ಎಲ್ಲ ಪದಾಧಿಕಾರಿಗಳು ಕೂಡ ಪೂಜ್ಯ ಶ್ರೀಗಳನ್ನ ಆಶೀರ್ವಾದವನ್ನು ತಗೊಳ್ಬೇಕು ಅಂತ ಬಂದಿದ್ದೀವಿ. ಕಾರಣ ಇಷ್ಟೇ, ಪೂಜ್ಯ ಶ್ರೀಗಳವರು ನಮ್ಮೆಲ್ಲ ಸಂದರ್ಭದಲ್ಲೂ ಕೂಡ ನಮಗೆ ಶುಭವನ್ನು ಹಾರೈಸಿದ್ರು. ನಾವು ಗೆದ್ಮೇಲೂ ಕೂಡ ಅವರು ಫೋನಲ್ಲಿ ಕೂಡ ಅವರು ಶುಭವನ್ನು ಹಾರೈಸಿದಾಗ ನಾವು ಕೂಡ ಅವರ ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳಿ ಬಂದಾಗ ತುಂಬ ಸಂತೋಷದಿಂದ ಆಶೀರ್ವಾದವನ್ನು ಸಲ್ಲಿಸಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಪೂಜ್ಯ ಶ್ರೀಗಳು ನೇರವಾದಿಗಳು ಮತ್ತು ನಿಷ್ಠುರವಾದಿಗಳು. ಯಾವುದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ಳುವಂಥ ಪ್ರಶ್ನೆ ಇಲ್ಲ. ಅದು ಸರ್ಕಾರದ ಮಟ್ಟದಲ್ಲಿ ಯಾವುದೇ ಹಂತದ ಜನಪ್ರತಿನಿಧಿಗಳಾದರೂ ಕೂಡ ನೇರವಾಗಿ ತಮಗೆ ಅನಿಸಿದ್ದನ್ನು ವಾಸ್ತವ ಸತ್ಯಗಳ ನೆಲೆಗಟ್ಟಿನಲ್ಲಿ ಮಾತನಾಡುವಂಥ ಒಂದು ವಿಶೇಷವಾಗಿರುವಂಥ ವ್ಯಕ್ತಿತ್ವ ಇರುವಂಥ ಪೂಜ್ಯರು. ಸೊ ಇವತ್ತು ಸರ್ವೋದಯದ ಕಡೆಗೆ ಎನ್ನುವಂಥ ಒಂದು ಟೈಟನ್ನು ಇಟ್ಕೊಂಡು ಸೊ ಮಠದಿಂದ ಸಂತೆಬೆನ್ನೂರುವರೆಗೆ ಕೂಡ ಪಾದಯಾತ್ರೆಯನ್ನು ಮಾಡ್ತಾ ಇರೋದು ಕೂಡ ಒಳ್ಳೆಯ ಬೆಳವಣಿಗೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮೆಲ್ಲರ ನಡೆ ಗಾಂಧೀಜಿಯವರೇನು ಗ್ರಾಮರಾಜ್ಯ ರಾಮರಾಜ್ಯದ ಕಲ್ಪನೆ ಕಲ್ಪನೆಯನ್ನು ಇಟ್ಕೊಂಡು ಸರ್ವೋದಯದ ಪರಿಕಲ್ಪನೆಯನ್ನು ಕೂಡ ಕೊಟ್ಟಂಥವ್ರು ಗಾಂಧೀಜಿಯವರೇ. ಸೊ ಖಂಡಿತ ಅವರು ಸ್ವಚ್ಛತೆ ಇರ್ಬೋದು, ಪರಿಸರ ಇರ್ಬೋದು, ಸಮಾನತೆಗಳ ವಿಚಾರ ಇರ್ಬೋದು, ಅಥವಾ ಆರೋಗ್ಯದ ವಿಚಾರ, ಇದೆಲ್ಲ ಇವತ್ತಿನ ಕಲುಷಿತ ರಾಜಕಾರಣದ ವಿಚಾರವನ್ನು ಕೂಡ ಪ್ರಮುಖವಾದ ವಿಚಾರಗಳನ್ನ ಇಟ್ಕೊಂಡು ಪೂಜ್ಯ ಶ್ರೀಗಳು ಜನಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಆಗುತ್ತೆ ಅನ್ನುವಂಥ ಪ್ರಶ್ನೆ ಅಲ್ಲ, ಆಗುವಂಥ ಪ್ರಯತ್ನದ ವ್ಯಾಪ್ತಿಗೆ ನಮ್ಮನ್ನೆಲ್ಲ ಕೂಡ ಜಾಗೃತಗೊಳಿಸುವಂಥ ಒಂದು ದೊಡ್ಡ ಪ್ರಯತ್ನಕ್ಕೆ ಇಡೀ ದೇಶದಲ್ಲಿ ಮೊದಲು ಕೈ ಹಾಕಿದವರು ಪೂಜ್ಯ ಶ್ರೀಗಳು ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾನೆ. ಇದು ಕೇವಲ ಇಲ್ಲಿ ಅಷ್ಟೇ ಆದ್ರೆ ಸಾಕಾಗೋದಿಲ್ಲ, ಇಡೀ ರಾಜ್ಯ ದೇಶದಲ್ಲಿ ಈ ಥರದ ಒಂದು ಕ್ರಾಂತಿಗಳು ಆಗ್ಬೇಕಾಗತ್ತೆ. ಸೊ ಯಾಕಂತ ಹೇಳಿದ್ರೆ ಇವತ್ತಿನ ಪರಿಸರದ ಬಗ್ಗೆ ಪೂಜ್ಯರು ಹೇಳಿದ್ರು. ಸೊ ಖಂಡಿತ ಪ್ಲಾಸ್ಟಿಕ್ನ ಕಾರಣದಿಂದ ನಮ್ಮೆಲ್ಲರ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಬೇಗ ಶ್ರೀಮಂತರಾಗಬೇಕು, ಬೇಗ ಅವ್ರ ಕೆಲಸ ಆಗ್ಬೇಕಷ್ಟೇ. ಈಗ ಬಾಳೆಯಲ್ಲಿ ಊಟ ಮಾಡಬೇಕು, ತರಬೇಕು, ಕಟ್ ಮಾಡ್ಬೇಕು, ತೊಳಿಬೇಕಂಗಿಲ್ಲ, ರೆಡಿ ಪ್ಲೇಟ್ಸೇ ಬರುತ್ತೆ ಪ್ಲಾಸ್ಟಿಕ್. ಸೊ ಅದು ಹೆಲ್ತ್ ಮೇಲೆ ಎಷ್ಟು ಇಂಪ್ಯಾಕ್ಟ್ ಬೀಳುತ್ತೆ ಅದಿಲ್ಲ. ಕಾಫಿ ಲೋಟ ಮನೇಲಿ ಕೊಡೋದಕ್ಕಾಗಲ್ಲ, ಎಲ್ಲ ಯೂಸ್ ಅಂಡ್ ಥ್ರೋ ಕೊಟ್ಬಿಟ್ರೆ ಬೇಗ ಬೇಗ ಡಸ್ಟ್ಬಿನ್ಗೆ ಎಸಿಬೋದು, ಇಲ್ಲ ರಸ್ತೆಯಲ್ಲಿ ಎಸಿಬೋದು. ಸೊ ಇದಾದ್ರೆ ಅದನ್ನ ತರಬೇಕು, ದುಡ್ಡು ಕೊಡಬೇಕು, ತೊಳಿಬೇಕು, ಮತ್ತೆ ಜೋಡಿಸ್ಬೇಕು, ಮತ್ತೆ ಅದಕ್ಕೆ ಲೇಬರ್ ಇಡಬೇಕು, ಎಲ್ಲದೂ ಕಷ್ಟವಾದ ಕೆಲಸ. ಬಟ್ ಹಿಂದೆ ಹೋದ್ರೆಲ್ಲ ಮಡಕೆ ಗಿಡಕೆ ಎಲ್ಲ ಉಪಯೋಗಿಸ್ತಾ ಇದ್ರು, ಅವತ್ತಿನ ಆರೋಗ್ಯಗಳಿತ್ತು. ಮತ್ತು ಪರಿಸರ ಯಾವ ಮಟ್ಟಕ್ಕಾಗಿದೆ ಅಂದ್ರೆ ಇವತ್ತು ಎಲ್ಲ ಮರಗಳನ್ನ ಕಡಿದು ಈಗ ಮಲೆನಾಡಿನಲ್ಲಿ ಗಿಡಗಳೇ ಇಲ್ಲ. ಸೊ ಅಲ್ಲೇ ಬರ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಖಂಡಿತ ಒಂದು ಒಳ್ಳೆ ಆಲೋಚನೆಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಯುವ ಶಕ್ತಿಯನ್ನ ಮತ್ತೆ ಆಸಕ್ತರನ್ನ ಮತ್ತೆ ಸಮಾಜ ಸುಧಾರಣೆ ಮಾಡೋರ್ನು ಕೂಡ ರಾಜಕೀಯದ ವ್ಯವಸ್ಥೆಗೆ ತರಬೇಕು ಅನ್ನುವಂಥ ಒಂದು ಚಿಂತನೆ ಇದೆಯಲ್ಲ, ಪೂಜ್ಯ ಶ್ರೀಗಳು ಒಂದು ದೊಡ್ಡ ಆಲೋಚನೆ ಕೂಡ ಇಟ್ಕೊಂಡಿದ್ದಾರೆ. ನಾನು ಅವ್ರಿಗೆ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಖಂಡಿತ ಇದೆಲ್ಲ ಕೂಡ ಕ್ರಾಂತಿಗಳಾಗಬೇಕಾಗ್ತದೆ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಶರಣರೆಲ್ಲ ಬರಲಿಲ್ಲ ಅಂದ್ರೆ ಕ್ರಾಂತಿ ಆಗಲಿಲ್ಲ ಅನ್ನುವಂಥ ಇತಿಹಾಸ ನಮ್ಮ ಮುಂದೆ ನಿಮ್ಮ ಮುಂದೆ ಇದೆ. ಬಹುಶಃ ಬಸವಣ್ಣವ್ರು ಬರಲಿಲ್ಲ, ಶರಣರುಗಳು ಬರಲಿಲ್ಲ ಅಂದ್ರೆ ಇವತ್ತು ನಮಗೆ ಸಾಹಿತ್ಯಕ್ಕೆ ಕೊಡುಗೆಗಳೇನು, ವಚನಗಳಿಗೆ ಕೊಡುಗೆಗಳೇನು ಅಂತ ಯೋಚನೆ ಮಾಡಿದಾಗ ಶೂನ್ಯ ಸಾಧನೆಗಳಾಗ್ತಿತ್ತು. ಬಹುಶಃ ಅವತ್ತಿನ ಕಾಲಕ್ಕೆ ಒಂದು ಕ್ರಾಂತಿಕಾರಕ ಹೆಜ್ಜೆಗಳನ್ನಿಟ್ಟು ಸಾಹಿತ್ಯ ಇರ್ಬೋದು, ಸುಧಾರಣೆ ಇರ್ಬೋದು, ಆಧ್ಯಾತ್ಮಿಕ ವಿಚಾರ ಇರ್ಬೋದು, ಒಂದು ಒಂದು ಹೊಸ ಸಂಘವನ್ನು ಕಟ್ಟುವಂತ ಕೆಲಸವನ್ನು ಅವತ್ತಿನ ಕಾಲದಲ್ಲಿ ಆಯ್ತು. ಬಹುಶಃ ಇವತ್ತಿನ ಕಾಲದಲ್ಲೂ ಕೂಡ ಇವೆಲ್ಲ ಸುಧಾರಣೆಗಳಾಗಬೇಕು ಅಂದ್ರೆ ಮತ್ತೊಮ್ಮೆ ಕ್ರಾಂತಿ ನಾಡಿನಲ್ಲಿ ಆಗ್ಬೇಕು, ಈ ದೇಶದಲ್ಲಿ ಆಗ್ಬೇಕು. ಆ ಥರದ ಕ್ರಾಂತಿಯ ಜೊತೆಗೆ ಸುಧಾರಣೆಗಳು ಕೂಡ ಆಗ್ಬೇಕಾಗ್ತದೆ. ಮತ್ತೊಮ್ಮೆ ಬಸವಣ್ಣ ಹುಟ್ಟು ಬರಬೇಕು ಅನ್ನುವಂಥ ಚಿಂತನೆ ಕೂಡ ನಮ್ಮಲ್ಲೆಲ್ಲ ಕೂಡ ಇದೆ. ಸೊ ಹಾಗಾಗಿ ಇಲ್ಲಿ ಆಧುನಿಕ ಬಸವಣ್ಣ ಯಾರು ಅನ್ನೋದನ್ನ ಯೋಚನೆ ಮಾಡಿದಾಗ ಆ ನಾನು ನೇರವಾಗಿ ಮಾತಾಡ್ಬೇಕು ಅಂದ್ರೆ ಪೂಜ್ಯರೇ ಈ ಭಾಗದ ಆಧುನಿಕ ಬಸವಣ್ಣನಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಬಸವ ತತ್ವದ ವಿಚಾರಗಳಿರ್ಬೋದು, ಸೊ ಇದನ್ನೆಲ್ಲ ಕಡೆ ಹೇಳುವಂತ ಕೆಲಸಗಳಿದೆ. ಸೊ ಅನೇಕ ವೀರಶೈವ ಇರಲಿ, ಲಿಂಗಾಯತ ಇರಲಿ, ಇನ್ನೊಂದು ಜಾತಿ ಧರ್ಮ ಇರಲಿ, ಅನೇಕ ಪಂಗಡ ಉಪ ಪಂಗಡ ಸ್ವಾಮೀಜಿಗಳು ಅವರ ವಿಚಾರಗಳು, ರೇಣುಕರು ಮುಂಚೆ, ಶರಣರು ಮುಂಚೆ, ವಚನ ಸಾಹಿತ್ಯ ಮುಂಚೆ, ಬಸವ ತತ್ವ ಏನೇನೋ ಚರ್ಚೆಗಳಿದೆ. ನಾನು ಅದನ್ನೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಕಣ್ಣೆದುರುಗಡೆ ಇರೋದು ಹನ್ನೆರಡನೇ ಶತಮಾನದ ಬಸವಣ್ಣ. ಸೊ ಇವತ್ತಿನ ಅವತ್ತಿನ ವಿಚಾರಗಳು ಇವತ್ತಿಗೆ ಇಂದಿಗೂ ಕೂಡ ಪ್ರಸ್ತುತವಾಗಿದೆ. ಅವತ್ತೇ ಅವ್ರು ಚಿಂತನೆಗಳು ಮಾಡಿದ್ರು, ಇವತ್ತಿಗೂ ಕೂಡ ಸತ್ಯ ಇದೆ ಅವತ್ತಿನ ವಚನಗಳು. ಸೊ ಹಾಗಾಗಿ ಪೂಜ್ಯ ಶ್ರೀಗಳು ಏನೋ ಆ ವಿಚಾರದಲ್ಲಿ ಒಂದಿಷ್ಟು ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ ನಮ್ಮ ನಡೆ ಸರ್ವೋದಯದ ಕಡೆಗೆ. ಖಂಡಿತ ನಾನು ಕೂಡ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ತೇನೆ, ನಮ್ಮೆಲ್ಲ ಅಧಿಕಾರಿ ನೌಕರರು ಕೂಡ ಈ ಒಂದು ನಮ್ಮ ನಡೆಯ ಕಡೆಗೆ ನಮ್ಮ ಹೆಜ್ಜೆಗಳನ್ನು ಕೂಡ ನಿಮ್ ಜೊತೆ ಆಗ್ತವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಮೋಟ್ ಕೇಳಲಿಕ್ಕೆ ನಾನು ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಪೂಜ್ಯ ಶ್ರೀಗಳು ಯಾವುದೇ ಸಂದರ್ಭದಲ್ಲಿ ನಾಟಕೋತ್ಸವ ಇರ್ಬೋದು ಅಥವಾ ಇಲ್ಲಿರುವಂತಹ ನೌಕರ ಶಿಕ್ಷಕರ ಸಂವಾದ ಸಂದರ್ಭದಲ್ಲಿ ನಾಲ್ಕೈದು ಬಾರಿ ನಾನು ಈ ಮಠದ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿರೋದು ಕೂಡ ನನಗೆ ತುಂಬಾ ಸಂತೋಷವನ್ನು ತಂದಿದೆ. ಪೂಜ್ಯ ಶ್ರೀಗಳು ಅಷ್ಟೇ, ನೌಕರರು ಶಿಕ್ಷಕರ ಸಮಸ್ಯೆ ಬಂದಾಗ ನೇರವಾಗಿ ಕೂಡ ನಮ್ಮ ಗಮನಕ್ಕೆ ತರುವಂತ ವಿಶೇಷವಾಗಿರುವಂತಹ ಒಂದು ಆಶೀರ್ವಾದ ಶಕ್ತಿ ಅವರಲ್ಲಿ ಕೂಡ ಇದೆ. ಅವರ ಆಶೀರ್ವಾದ ಶಕ್ತಿಯಿಂದ ಈ ನಾಡಿನಲ್ಲಿ ಇನ್ನಷ್ಟು ಕಾರ್ಯಾಂಗ ಕ್ಷೇತ್ರದ ನೌಕರ ವರ್ಗವನ್ನ ಕಟ್ಟುವಂತ, ಮನಸ್ಸುಗಳನ್ನ ಇನ್ನಷ್ಟು ಸದೃಢ ಕಟ್ಟುವಂತ, ನೌಕರಿಗೆ ಅನುಕೂಲ ಆಗುವಂತ, ಸಮಾಜಕ್ಕೆ ಅನುಕೂಲ ಆಗುವಂತ, ಸರ್ಕಾರಕ್ಕೆ ಅನುಕೂಲಕರವಾಗುವಂತ ಪೂರಕ ಯೋಜನೆಗಳಿಗೆ ಸಹಕರಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ. ನಾವು ಕೂಡ ಸರ್ಕಾರದ ಮಕ್ಕಳು. ಬಸವಣ್ಣವ್ರು ಹೇಳಿದಾಗೆ ಕಾಯಕವೇ ಕೈಲಾಸ, ಕಾಯಕವನ್ನು ಮಾಡಿ ದೇವರನ್ನ ಕಾಣುವಂತ ಒಂದು ನೌಕರ ವರ್ಗ. ಖಂಡಿತ ಪೂಜ್ಯ ಶ್ರೀಗಳ ಆಶೀರ್ವಾದ ಆಶೀರ್ವಚನದಂತೆ ನಾವೆಲ್ಲರೂ ಕೂಡ ಅದೇ ರೀತಿಯಾಗಿ ಕೆಲಸವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಪೂಜ್ಯ ಶ್ರೀಗಳ ಆಶೀರ್ವಾದವನ್ನು ಬೀಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.